ನಮಸ್ಕಾರ ಸ್ನೇಹಿತರೆ, Akshaya creationsಗೆ ಸ್ವಾಗತ. ನಾನು ನಿಮ್ಮ ರೂಪಾ ಮಾತಾಡ್ತೀನಿ. ಇವತ್ತು ನಾನು ನಿಮಗೆ ಒಂದು ಹೊಸ ಅಡುಗೆಯನ್ನು ತೋರಿಸೋದಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ ಹುಣಸೆಕಾಯಿ ಹಸಿ ನೋಡಿದ್ದು ಕಾಯಿ, ಹುಣಸೆಕಾಯಿನ ತೊಗೊಂಡಿದ್ದೀನಿ ನಾನು. ಈ ಹುಣಸೆಕಾಯಿಯನ್ನು ಬಳಸ್ಕೊಂಡು ನಾವು ಸೊಪ್ಪಿನ ಜೊತೆಯಲ್ಲಿ ಮುದ್ದಿ ಪಲ್ಯ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದಿದ್ದೀನಿ. ಇದು ಮುದ್ದಿ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಾಗಿ ನಾವು ಇದಕ್ಕೆ ಹುಣಸೆ ರಸ ಹಾಕ್ತೀವಿ ಹಣ್ಣಿಂದು, ಆದರೆ ಇದು ಹುಣಸೆಕಾಯಿ ಕಾಲದಲ್ಲಿ ಹುಣಸೆ ರಸನ ಕೂಡ ಹಾಕಿ ನಾವು ಮಾಡಬಹುದು. ಅದು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೆ ನಾನು ನೋಡಿ ನಾಲ್ಕು ಬಲ್ತಿರುವಂಥ ಹುಣಸೆಕಾಯಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮತ್ತೆ ಇದಕ್ಕೆ ಇದು ಹುಣಸೆಕಾಯಿ ಇದಕ್ಕೆ ಬೇಕು. ಮತ್ತು ಇದಕ್ಕೆ ನಾನು ಮುದ್ದಿ ಪಲ್ಯ ಮಾಡಲಿಕ್ಕೆ ನೋಡಿ ಒಂದು ಜಾಮೂನ್ ಕಪ್ಪಲ್ಲಿ ಒಂದು ಹೆಸರುಬೇಳೆ ಪೂರ ತೊಗೊಂಡಿದ್ದೀನಿ, ಮತ್ತು ಇನ್ನೊಂದು ತೊಗರಿಬೇಳೆ ತೊಗೊಂಡಿದ್ದೀನಿ. ಈ ಎರಡು ಬೇಳೆನ ನಾನು ಹಾಕಿ ಮಾಡ್ತಾಯಿದ್ದೀನಿ. ಇದು ಎರಡು ಬೇ ತೊಗರಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಎರಡನ್ನು ತೊಗೊಂಡಿದ್ದೀನಿ ನಾನು ಒಂದೊಂದು ಕಪ್ಪು. ಜಾಮೂನ್ ಕಪ್ಪಲ್ಲಿ ತೊಗೊಂಡ್ರೆ ಸಾಕು. ಇದು ಒಂದು ಆರು ಜನದ ಅಳತೆಗೆ ನೀವು ಒಂದು ಹೊತ್ತಿಗೆ ಮಾಡಲಿಕ್ಕೆ ಸಾಕಾಗುತ್ತೆ. ನಾನು ಇದಿಷ್ಟು ಅಳತೆ ನಾವು ಇದಿಷ್ಟು ವಸ್ತುನ ತೋರಿಸ್ತಾ ಇದ್ದೀನಿ. ಮತ್ತು ಇವಾಗ ಇದಕ್ಕೆ ನಾನು ಕೆಂಪು ದಂಟನ್ನು ತೊಗೊಂಡಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈಗ ನಾನು ಇದಕ್ಕೆ ಕೆಂಪು ದಂಟನ್ನು ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡ್ಡಿಯೆಲ್ಲ ತೆಕ್ಕೊಂಡು ಬರೀ ಸೊಪ್ಪು ಎಳೆಯದನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಈ ಕೆಂಪು ದಂಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕೆಂಪು ದಂಟನ್ನು ಈಗ ನಾವು ಮುದ್ದಿ ಪಲ್ಯ ಮಾಡೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಮುದ್ದಿ ಪಲ್ಯ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕದ ಜನ ಜಾಸ್ತಿ ಇದನ್ನು ಮಾಡ್ತಾರೆ. ಅದನ್ನು ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ತೀನಿ, ನೋಡೋಣ. ಮೊದಲಿಗೆ ನಾವು ಹೆಸರುಬೇಳೆಯನ್ನು ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಗೆ ತೊಗರಿಬೇಳೆ ಇಟ್ಕೊಂಡಿದ್ವಲ್ಲ, ಇದನ್ನು ಕುಕ್ಕರಲ್ಲಿ ಹಾಕ್ಕೊಳ್ಳೋಣ. ಇದನ್ನು ತೊಳೆದು ನೀಟಾಗಿ ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಇದು ಮೂರು ಕೂಗು ವಿಷಲ್ ಕೂಗಿಸ್ಕೊಂಡು ಚೆನ್ನಾಗಿ ಮೆತ್ತಗೆ ಬೇಯೋವರೆಗೆ ನಾವು ಇದನ್ನು ಬೇಯಿಸ್ಕೊಳ್ಳೋಣ. ಈಗ ನೋಡಿ, ನಾನು ಈಗ ಬೇಳೆಗೆ ತೊಳೆದು ಬಿಟ್ಟು ಬೇಳೆನ ನಾನು ಬೇಯೋಕ್ಕಿಟ್ಟಿದ್ದೀನಿ. ಬೇಳೆಗೆ ಒಂದು ಮೂರು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಸ್ಪೂನು ಅರಿಶಿನವನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ನಾವು ಇದನ್ನು ಮೂರು ವಿಷಲ್ಲು ಕೂಗಿಸ್ಕೊಳ್ಳೋಣ. ಮೂರು ವಿಷಲ್ ಕೂಗಿಸ್ಕೊಂಡು ಅಷ್ಟರಲ್ಲಿ ನಾವು ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಯಲ್ಲಿ ಎರಡು ಲೋಟ ನೀರು ಇಟ್ಕೊಂಡಿದ್ದೀನಿ. ಈ ನೀರಿಗೆ ನಾವು ಈಗ ಹುಣಸೆಕಾಯಿ ಇಟ್ಕೊಂಡಿದ್ನಲ್ಲ, ತೋರಿಸಿದ್ನಲ್ಲ, ಅದನ್ನು ಹಾಕಿ ಬೇಯಿಸ್ಕೊಳ್ಳೋಣ. ಒಂದು ನಾಲ್ಕು ನಿಮಿಷದಲ್ಲಿ ಇದು ಬೆಂದು ಬಿಡುತ್ತೆ, ತುಂಬ ಸಾಫ್ಟಾಗಿ ಬೇಯುತ್ತೆ. ಈಗ ಅದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ನಾಲ್ಕು ಹುಣಸೆಕಾಯಿನೂ ನಾನು ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದ್ದು ಬೇಯಲಿ ಇದು. ಬೆಂದ ಮೇಲೆ ನಾವು ಇದನ್ನು ಕಿವುಚ್ಕೊಂಡು ಗೊರಟೆ ಎಲ್ಲ ತೆಗೆದು ಹಾಕ್ಕೊಂಡು ನಾವು ಇದನ್ನು ಹೇಗೆ ಮಾಡೋದು ಅಂತ ಕ್ರಮವನ್ನು ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ನಾನು ಮಾಡೋ ಅಡುಗೆಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ವೀಡಿಯೋಸ್ಗೆ ಕಮೆಂಟ್ ಮಾಡಿ, ನಿಮಗೇನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ. ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿಲ್ಲ ಅಂತ ಕಮೆಂಟ್ ಮಾಡಿ, ನನಗೇನು ಬೇಜಾರಿಲ್ಲ. ದಯವಿಟ್ಟು ರಿಯಾಕ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಇವಾಗ ಇದನ್ನು ಮುಂದಿನ ಕ್ರಮ ಬೇಯಕ್ಕೆ ಬಿಟ್ಟು ಮುಂದಿನ ಕ್ರಮ ನೋಡೋಣ. ಅಷ್ಟರಲ್ಲಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಇದೆ. ಈ ಹಂತದಲ್ಲಿ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವಾಗ ಇದು ಕುದ್ದಿದೆ, ಇದನ್ನು ತಣಿಯಕ್ಕೆ ಬಿಡೋಣ.
ನೋಡಿ, ಸೊಪ್ಪನ್ನು ನಾನಿವಾಗ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ದಂಟಿನ ಸೊಪ್ಪು ಕೆಂಪದು ಇವಾಗ ಸಣ್ಣದಾಗಿ ಹೆಚ್ಕೊಂಡಾಯಿತು. ಈಗ ಒಂದು ಬಾಣಲೆಯಲ್ಲಿ ನಾವು ಎಣ್ಣೆನ ಇಟ್ಕೊಳ್ಳೋಣ. ನೋಡಿ, ಈಗ ನಾನೊಂದು ಬಾಣಲೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನೀಗ ಸಾಸಿವೆ ಒಗ್ಗರಣೆ ಮಾಡ್ಕೋತೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಸಾಸಿವೆ ಮತ್ತು ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಕಡಲೆಬೇಳೆ. ನೋಡಿ, ಇವಾಗ ನಾನು ಸಾಸಿವೆ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಸ್ಪೂನು ಜೀರಿಗೆಯನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಇದಕ್ಕೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ನಾಲ್ಕು ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಒಗ್ಗರಣೆ ಆಗಿದೆ. ಇವಾಗ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಲ್ಲ ಬಾಡಿದೆ. ಈ ಕ್ರಮ ಈ ಹಂತದಲ್ಲಿ ನಾನು ಈಗ ನಾನು ಇದಕ್ಕೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಿಮ್ಮುರಿ ಮಾಡಿಕೊಂಡು ಸೊಪ್ಪನ್ನು ಹಾಕ್ಕೊಂಬಿಡಿ. ಇದನ್ನು ಒಂಚೂರು ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳೋಣ ಸೊಪ್ಪನ್ನು. ನಾನು ಒಂದು ಮೀಡಿಯಮ್ ಕಟ್ಟು ಸೊಪ್ಪನ್ನು ತೊಗೊಂಡಿದ್ದೀನಿ, ದಂಟಿನ ಸೊಪ್ಪು. ಇದನ್ನು ಯಾವ ಸೊಪ್ಪಲ್ಲಿ ಬೇಕಾದರೂ ಮಾಡ್ಬೋದು, ದಂಟಿನ ಸೊಪ್ಪು ಅಂತಲೇ ಇಲ್ಲ. ಕೀರೆ ಸೊಪ್ಪಲ್ಲಿ ಮಾಡಬಹುದು, ಸೊಪ್ಸಿಗೆ ಸೊಪ್ಪಲ್ಲಿ ಮಾಡಬಹುದು, ಮತ್ತು ಕಿಲ್ಕೀರೆ ಸೊಪ್ಪು ಬರುತ್ತಲ್ಲ ಅದರಲ್ಲೂ ಮಾಡ್ಬೋದು. ಚಕ್ಕೋತದಲ್ಲಿ ಮಾಡಿದ್ರು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಯಾವ ಸೊಪ್ಪು ಬೇಕಾದರೂ ಇದಕ್ಕೆ ಬಳಸ್ಬೋದು. ನೋಡಿ, ಇವಾಗ ಇದನ್ನು ನಾನು ಬಾಡಿಸ್ಕೋತೀನಿ. ಇದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಬಾಡಿದ್ರೆ ನಮಗೆ ಮುದ್ದಿ ಪಲ್ಯ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಲೇಬೇಕು ಸ್ನೇಹಿತರೆ. ನೀವೆಲ್ಲರೂ ನನ್ನನ್ನು ಪ್ರೋತ್ಸಾಹಿಸಿ ಈಗ ನಂದು ಸಾವಿರದ ನಲವತ್ತು ಜನ ಸಬ್ಸ್ಕ್ರೈಬರ್ ಆಗಿದ್ದೀರಾ. ನನಗೆ ತುಂಬ ಸಂತೋಷ. ನಿಮ್ಮೆಲ್ಲರ ಸಹಕಾರ ಸಹ ನಿಮ್ಮೆಲ್ಲರ ಸಹಕಾರ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊಳ್ತೀನಿ. ನೀವು ಈ ಸಂತೋಷದಲ್ಲಿ ನನಗೆ ತುಂಬ ಸಂತೋಷ ಆಗ್ತಾದೆ, ಸಾವಿರ ಜನ ಸಬ್ಸ್ಕ್ರೈಬರ್ ಆದರು ಅಂತ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಏ ನಾನು ಏನೇ ಮಾಡಿದ್ರೂ ನಾನು ಎಲ್ಲರೂ ಜನಗಳಿಗೆ ಉಪಯೋಗ ಆಗಲಿ ಅನ್ನೋ ಇದರಲ್ಲಿ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಷ್ಟ, ಎಲ್ಲರೂ ನೋಡ್ತಾ ಇರ್ತೀರಾ, ನಿಮ್ಗೆ ಏನಾದರೂ ಕಮೆಂಟ್ ಮಾಡಬೇಕು ಅನ್ಸಿದ್ರೆ, ಏನಾದರೂ ರಿಯಾಕ್ಟ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಮಾಡಿ. ಅದು ಪಾಸಿಟಿವ್ ಆಗಿರಬೇಕು ಅಂತಲೇ ಇಲ್ಲ. ಅಕಸ್ಮಾತ್ ನಿಮ್ಗೆ ಚೆನ್ನಾಗಿಲ್ಲ ಅಂತ ಅನ್ಸಿದ್ರು ನೇರವಾಗಿ ಹೇಳ್ಬೋದು, ಯಾವುದೇ ತೊಂದರೆ ಇಲ್ಲ. ನಾನು ಅದನ್ನು ಕೂಡ ಸ್ವೀ ಸಮವಾಗಿ ನಾನು ಸ್ವೀಕರಿಸ್ತೀನಿ. ಒಟ್ಟು ಟೋಟಲ್ ನೀವು ಕಮ್ ಕಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನೀವು ದಯವಿಟ್ಟು ಕಮೆಂಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ತೀನಿ. ನಾವು ಅದನ್ನು ಸೊಪ್ಪನ್ನು ಬಾಡ್ಸೋಕೆ ಬಿಟ್ವಲ್ಲ, ಈಗ ನೋಡಿ ಕುಕ್ಕರು ಕೂಗಿತ್ತು. ಮೂರು ಸಲ ವಿಷಲ್ ಕೂಗಿಸಿದ್ದಕ್ಕೆ ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೆಂದು ಹೋಗಿದೆ. ಈ ರೀತಿ ಚೆನ್ನಾಗಿ ಬೆಣ್ಣೆ ಥರ ಬೆಂದು ಹೋಗ್ಬಿಡ್ಬೇಕು ಬೇಳೆ. ಆವಾಗ ನಮಗೆ ಮುದ್ದಿ ಪಲ್ಯ ಚೆನ್ನಾಗಾಗತ್ತೆ. ನೋಡಿ, ಹೆಸರುಬೇಳೆ ಮತ್ತು ತೊಗರಿಬೇಳೆ ಎರಡೂ ಕೂಡ ಚೆನ್ನಾಗಿ ಬೆಂದು ಕರ್ಗೋಗಿದೆ. ಈ ಹಂತದಲ್ಲಿ ನಾವೀಗ ಇದನ್ನು ನಾವು ಹಾಗೆ ಹುರಿತಾ ಇದ್ವಲ್ಲ ಸೊಪ್ಪು, ಅದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ಎಲ್ಲ ಒಂದು ಬಾಣಲೆ ಭರ್ತಿ ಆಗ್ಬಿಟ್ಟಿತ್ತು ದೊಡ್ಡದು, ಆದರೆ ಅದನ್ನು ಹುರಿದಿದ ತಕ್ಷಣ ಎಲ್ಲ ಕಡಿಮೆ ಆಗೋಯ್ತು. ಇದು ತುಂಬ ಕಮ್ಮಿ ಆಗ್ಬಿಡುತ್ತೆ ಸೊಪ್ಪಾದ್ರಿಂದ. ನೋಡಿ, ಇದನ್ನು ನಾನು ಈಗ ಇದಕ್ಕೆ ನಾನು ಬೇಳೆನ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ನೀವು ಎಕ್ಸ್ಟ್ರಾ ಏನು ನೀರು ಹಾಕ್ಕೊಳ್ಳೋದು ಬೇಡ, ಇದೇ ಗಟ್ಟಿಯಾಗಿ ಬರಬೇಕಲ್ಲ, ಸೊ ಹಾಗಾದರೆ ಸಾಕಾಗುತ್ತೆ. ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ನೀವು ನೀರನ್ನ ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಬೋದು. ಇವಾಗ ಇದು ಒಂದು ರೌಂಡು ಕುದೀಲಿ. ಇದನ್ನು ಒಂದು ರೌಂಡು ಸೊಪ್ಪು ಈಗ ಒಗ್ಗರಣೆಯಲ್ಲೇ ಸಾಕಷ್ಟು ಬೆಂದಿದೆ. ಈಗ ಇದರ ಜೊತೆಲಿ ಇನ್ನೊಂದು ಸ್ವಲ್ಪ ಬೇಯೋಕೆ ಬಿಡೋಣ ನಾವು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಸಖತ್ತಾಗತ್ತೆ. ಟೇಸ್ಟು ಅಷ್ಟೇ ಸೂಪರಾಗತ್ತೆ. ನೀವು ನೋಡಿ ಹೇಳ್ತೀರಾ ನೀವೇ, ವಾವ್ ಸೂಪರಾಗಿದೆ ಟೇಸ್ಟ್ ಅಂತ. ನೋಡಿ ಈಗ ಇದನ್ನು ಬೇಯೋಕೆ ಬಿಡೋಣ. ಈಗ ಕುದೀತಾ ಇದೆ. ಈಗ ನಾವು ಈ ಹಂತದಲ್ಲಿ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ನಾನು ಧನಿಯಾ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳೋಣ. ಇದಕ್ಕೆ ಖಾರಕ್ಕೆ ನಾಲ್ಕೇ ನಾವು ಹಸಿರು ಮೆಣಸಿನ್ಕಾಯಿ ಹಾಕಿರೋದು, ಹಾಗಾಗಿ ಇನ್ನು ಸ್ವಲ್ಪ ಖಾರದ ಅವಶ್ಯಕತೆ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ನಾವು ಅಚ್ಕಾರದ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಅದನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಎಷ್ಟು ರೆಡ್ ಕಲರ್ ಇದೆ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಒಂದು ರೌಂಡು ಚೆನ್ನಾಗಿ ಕುದಿಸ್ಕೊಂಡ್ಬಿಡೋಣಂತೆ. ಸೊಪ್ಪು ಬೇಯೋಕ್ಕಿಟ್ಟಿದ್ದೀವಲ್ಲ, ಅದು ಬೇಯ್ತಾ ಇರಲಿ. ಈಗ ಅಷ್ಟರಲ್ಲಿ ನಾವು ಈಗ ಹುಣಸೆ ಹಣ್ಣು ಬೇಯಿಸ್ಕೊಂಡಿದ್ದೆಲ್ಲ ತಣದಿದೆ. ಇವಾಗ ಇದನ್ನು ನಾವು ಚೆನ್ನಾಗಿ ಕಿವುಚ್ಕೊಂಡು ರಸ ತೆಕ್ಕೊಳ್ಳೋಣ. ಇದಿಷ್ಟು ನೀರು ಅದಕ್ಕೆ ಬೇಕಾಗುತ್ತೆ, ನಾವು ಕಿವುಚ್ಕೊಳ್ಬೋದು. ನೀವು ತುಂಬ ನೀರು ಇಟ್ಕೊಂಡ್ರೆ ಸ್ವಲ್ಪ ಎಕ್ಸ್ಟ್ರಾ ತೆಕ್ಕೊಂಬಿಡ್ಬೇಕು. ರಸ ಕಿವುಚೋಕೆ ಮುಂಚೆ ನೀರನ್ನ ಇದು ಮಾಡ್ಕೊಳ್ಳಿ. ಈಗ ಇದಿಷ್ಟು ನೀರು ಬೇಕಾಗುತ್ತೆ ಅದಕ್ಕೆ. ಇದನ್ನು ನಾವು ಚೆನ್ನಾಗಿ ಕಿವುಚ್ಕೊಂಡು ಇದನ್ನು ಸೋಸ್ಕೊಳ್ಳೋಣ. ನೋಡಿ, ಈಗ ನಾನು ಹುಣಸೆ ರಸದ ಎಲ್ಲ ಕಿವುಚಿ ಗೊಂಗರೆ ಮತ್ತು ಬೀಜ ಎಲ್ಲ ತೆಗೆದುಬಿಟ್ಟು ಸಿಪ್ಪೆನೆಲ್ಲ ತೆಗೆದು ಸೋಸಿಟ್ಕೊಂಡಿದ್ದೀನಿ. ಇದು ಶೋಧಿಸ್ಕೊಂಡು ನೀವು ತೆಗೆದಿಟ್ಕೋಬೇಕು. ನೋಡಿ, ಇದಿಷ್ಟು ರಸ ಆಗಿದೆ. ಇದಕ್ಕೆ ಈಗ ನಾವು ನಾನು ಬೋಂಡಾ ಕಡಲೆ ಹಿಟ್ಟು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಪಲ್ಯ ನಮಗೆ ಮುದ್ದಿ ಪಲ್ಯ ಸ್ವಲ್ಪ ಗಟ್ಟಿ ಬರಬೇಕಲ್ಲ, ಹಾಗಾಗಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಪಲ್ಯ ಗಟ್ಟಿ ಆಗುತ್ತೆ. ಈಗ ಹುಣಸೆ ರಸ ಇಷ್ಟಿದೆ ಅಲ್ವಾ, ಸೊ ಅದು ನೀರು ನೀರಾಗುತ್ತೆ. ಅದರಿಂದ ಪಲ್ಯದ ರೀತಿ ಆಗಬೇಕಂದ್ರೆ ನಾವು ಈಗ ಬೋಂಡಾ ಕಡಲೆ ಹಿಟ್ಟನ್ನು ನಾವು ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ಗಂಟಿಲ್ಲದ ಹಾಗೆ ನಾನು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ತೀನಿ. ಈಗ ಆಲ್ರೆಡಿ ನಾವು ಅದಕ್ಕೆಲ್ಲ ಹಾಕಿದ್ದೀವಿ ಉಪ್ಪು ಖಾರ ಎಲ್ಲ, ಅದು ಬೆಂದಿದೆ ಎಲ್ಲ. ಈಗ ಇದನ್ನು ನಾವು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೀಟಾಗಿ ಗಂಟಿಲ್ಲದಾಗೆ, ಒಂದು ಚೂರು ಗಂಟಿಲ್ಲದಾಗೆ ನಾವು ನೀಟಾಗಿ ಇದನ್ನು ಕದ್ರುಕೊಳ್ಳೋಣ.
ಈಗ ನೋಡಿ ಕುದೀತಾ ಇದೆ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಹುಣಸೆ ರಸವನ್ನು ಹಾಕ್ಕೊಳ್ಳೋಣ ಇದಕ್ಕೆ. ನಾನು ಇದಕ್ಕೆ ಮೊದಲೇ ತೋರಿಸಿದಾಗೆ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಇದನ್ನು ನಾವು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ರೌಂಡ್ ಇದನ್ನೆಲ್ಲ ಹಾಕಿದ ಮೇಲೆ ಕೈಯಾಡಿಸ್ತಾ ಇರಬೇಕು. ಚೆನ್ನಾಗಿ ಒಂದು ರೌಂಡು ಕುದಿಸ್ಕೊಳ್ಳೋಣ. ಆದಷ್ಟು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಇದನ್ನು ಮಾಡ್ಬೋದು. ಇದಾಗಿದೆ ನೋಡಿ. ಇವಾಗ ಇದು ಒಂದು ರೌಂಡ್ ಕುದ್ಬಿಟ್ರೆ ಇದಾಯಿತು ಅಂತ. ತುಂಬ ಚೆನ್ನಾಗಿರುತ್ತೆ ಇದು. ಉಪ್ಪು ಇನ್ನು ಇದನ್ನು ನಾವು ಅನ್ನಕ್ಕೆ ನೆಂಚ್ಕೊಳ್ಳೋಕ್ಕೆ, ಮತ್ತು ಚಪಾತಿ ಜೊತೆ ನೆಂಚ್ಕೊಳ್ಳೋಕ್ಕೆ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ, ಮೊಸರನ್ನ ಜೊತೆ ನೆಂಚ್ಕೊಳ್ಳೋಕ್ಕೆ ಎಲ್ಲಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ತುಂಬ ರುಚಿಯಾಗಿರುವಂಥ ಮುದ್ದಿ ಪಲ್ಯ ಇದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಒಂದು ರೌಂಡು ಕುದಿಯೋಕೆ ಬಿಡೋಣ. ಇವಾಗ ಕಡಲೆ ಹಿಟ್ಟು ಹಾಕಿದ ಮೇಲೆ ನಾವು ಇದನ್ನು ಕೈಯಾಡಿಸ್ತಾ ಇರಬೇಕು, ಯಾಕೆಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬಿಟ್ಟು ಎಲ್ಲೂ ಹೋಗಬಾರ್ದು, ಇದನ್ನು ಕೈಯಾಡಿಸ್ತಾ ಇರಬೇಕು ಸ್ನೇಹಿತರೆ. ಈಗ ಇದಕ್ಕೆ ನಾನು ಎಲ್ಲ ಹಾಕಿದ ಮೇಲೆ ಇಷ್ಟೆಲ್ಲ ಹಾಕಿದ್ವಿ, ಬೆಲ್ಲ ಹಾಕದೇ ಇದ್ದರೆ ಚೆನ್ನಾಗಿರುತ್ತಾ? ಹಾಗಾಗಿ ನಾವೀಗ ಒಂದು ಸ್ಪೂನು ಬೆಲ್ಲದ ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇವಾಗ ಬೆಲ್ಲ ಹಾಕಿನೂ ಒಂದು ರೌಂಡು ನಾವು ಕುದಿಸ್ಕೊಳ್ಳೋಣ. ತುಂಬ ರುಚಿಯಾದಂತಹ ಪುಂಡಿ ಪಲ್ಯ ರೆಡಿ ಆಗ್ತಾಯಿದೆ. ನೀವು ಇದನ್ನು ಟ್ರೈ ಮಾಡ್ತೀರಿ ಅಂತ ಭಾವಿಸಿದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ. ಈಗ ರೆಡಿಯಾಗಿದೆ. ಈಗ ನಾನು ಒಂದು ಬೊಗಸೆ ಬೊಗಸೆಯಷ್ಟು ನಾನು ತೆಂಗಿನ ತುರಿಯನ್ನು ಹಾಕೋತಾ ಇದ್ದೀನಿ ಲಾಸ್ಟಿಗೆ. ಇದು ಹಾಕ್ಕೊಂಡು ಚೆನ್ನಾಗಿ ಕೆದಕ್ಬಿಟ್ಟು ಇವಾಗ ರೆಡಿ ಆಯಿತು. ಇವಾಗ ಇದನ್ನು ಊಟಕ್ಕೆ ಹಾಕೋಬೋದು. ಇದನ್ನು ಮುದ್ದೆಗೆ ಕೂಡ ಹಾಕ್ಕೊಂಡು ನಾವು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ನೀವು ಮಾಡಿ ನೋಡಿ ಟೇಸ್ಟ್ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.